ರಾಮ ಜನ್ಮಭೂಮಿಯ ಈ ಹೊಸ ದೇವಸ್ಥಾನ ನಮ್ಮ ನರೇಂದ್ರ ಮೋದಿಯವರು ನಮ್ಮ ಭಾರತದ ಹಿಂದೂ ಸಮಾಜದ 500 ಇತಿಹಾಸದ ಕನಸು ನನಸಾಗಿದೆ. ಅದರಂತೆ ಈ ರಾಮ, ರಾಮ ಅಂದ್ರೆ ಎಲ್ಲರಿಗೂ ಬೇಕ, ರಾಮ ಅಂದ್ರೆ ಎಲ್ಲರಿಗೂ ಬೇಕ. ಅದಕ್ಕಾಗಿ ರಾಮ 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 ಅಂತ ನೆನೆಸಿದ ಅವ್ರಿಗೆ ಸೋಲ ಇಲ್ಲ, ಅವ್ರಿಗೆ ಸೋಲ ಇಲ್ಲ. ಈಗಾಗಲೇ ರಾಮ ಜನ್ಮ ನೀವು ಈಗಾಗಲೇ ನೋಡಿದ್ರಿ. ಈ ಜನವರಿ 22ಕ್ಕ ನಮ್ಮ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರು ಅದನ್ನ ಉದ್ಘಾಟನೆ ಮಾಡಿದರು. ಅದಕ್ಕಾಗಿ ಸರ್ಕಾರದ ಒಂದು ಪೈಸಾ ತಗೊಂಡಿಲ್ಲ ಅವರು. ಸಾಕಷ್ಟು ದೇಣಿಗೆ ರೂಪದಲ್ಲಿ ಬಂದಿದೆ. ಕೆಲವು ಜನ ಅದನ್ನ ಸರ್ಕಾರ ರೊಕ್ಕ ಹಾಕ್ಯಾರ ಅಂತ ತಿಳ್ಕೊತಾರ, ಅದನ್ನ ಸುಳ್ಳು. ಕೆಲವು ಮಂದಿ ಅಂತಾರ, ಅದನ್ನ ಯಾಕೆ ಮಾಡ್ಬೇಕು, ಅದನ್ನ ಯಾಕೆ ಮಾಡ್ಬೇಕಂತ ಉಳಿದದ್ದು ಯಾಕೆ ಮಾಡ್ತಾರ? ತಮ್ಮ ಆಫೀಸ್ ಪೂಜೆ ಯಾಕೆ ಮಾಡ್ತಾರೆ? ಈ ಮಂತ್ರಿಗಳು ಇಲ್ಲ ಅನ್ನೋರು ತಮ್ಮ ಆಫೀಸ್ ಪೂಜೆ ಮಾಡ್ತಾರೆ, ಅದನ್ನ ಯಾಕೆ ಮಾಡ್ತಾರ? ಹೋಮ ಮಾಡಿಸ್ತಾರ. ಅದಕ್ಕ ದೇವರ ಇಲ್ಲ ಅನ್ನೋಂಗಿಲ್ಲ. ರಾಮ ಅದಾನ, ಅದ್ರ ಗುರು ಎಲ್ಲಾ ಕಡೆ ಅದಾವ. ಅದಕ್ಕ ದೇಶದ ಜನತೆ ರಾಮನಿಗೆ ತಲೆಬಾಗಿ ನಡಿಬೇಕಂತ ನನ್ನ ವಿನಂತಿ. ಅದರ ನಿಮಿತ್ತವಾಗಿ ನಾವು ನಮ್ಮ ಸವದತ್ತಿಯ ರಾಮಾಪುರ ಸೈಡಲ್ಲಿ ಆಂಜನೇಯ ದೇವಸ್ಥಾನದಲ್ಲಿ ದೀಪಾಲಂಕಾರ, ಭಜನಿ, ಪ್ರಸಾದ ವ್ಯವಸ್ಥೆ ಎಲ್ಲ ಮಾಡೀವಿ. ಅದರ ಉಪಯೋಗ ಆಗಲಿ ಅಂತ ಆ ರಾಮನಲ್ಲಿ ಬೇಡ್ಕೊತೀನಿ.
ಕಂಡಂತ ಕನಸು ಹಾಗೂ ಭಾರತ ದೇಶದ ಕಂಡಂತ ಕನಸು, 500 ವರ್ಷ ಹಿಂದಿನ ಇತಿಹಾಸವುಳ್ಳಂತ ಅಯೋಧ್ಯೆ ರಾಮ ಮಂದಿರವನ್ನು ಇವತ್ತು ನಮ್ಮ ನೆಚ್ಚಿನ ಪ್ರಧಾನಮಂತ್ರಿ ಆದಂತ ನರೇಂದ್ರ ಮೋದಿ ಅವರು ಸಾಕಾರಗೊಳಿಸುತ್ತಿದ್ದಾರೆ. ಅದರ ನಿಮಿತ್ತವಾಗಿ ನಾವು ಇವತ್ತು ಶ್ರೀ ಆಂಜನೇಯ ದೇವಸ್ಥಾನದಲ್ಲಿ ಲಕ್ಷ ದೀಪೋತ್ಸವ ಹಾಗೂ ಪ್ರಸಾದ ವ್ಯವಸ್ಥೆ ಹಾಗೂ ಭಜನೆಯನ್ನು ಮಾಡ್ತಿದ್ದೀವಿ. ಇದರಿಂದ ಇಡೀ ರಾಜ್ಯಕ್ಕೆ ಹಾಗೂ ಸವದತ್ತಿ ಪಟ್ಟಣಕ್ಕೆ ಆ ರಾಮರಾಜ್ಯ ಆಗಲಿ ಹಾಗೂ ಎಲ್ಲರಿಗೂ ಒಳ್ಳೆಯದಾಗಲಿ ಅಂತ ಬೇಡ್ತೇವೆ.
ಇವತ್ತು ರಾಮಲಲ್ಲಾನ ಪ್ರತಿಷ್ಠಾಪನಾ ಕಾರ್ಯಕ್ರಮ ಇಡೀ ದೇಶಾದ್ಯಂತ ನಡೀತಾ ಇದೆ. ಶ್ರೀ ರಾಮ ಮಂದಿರ ಉದ್ಘಾಟನೆ ಸಂದರ್ಭದಲ್ಲಿ ಈ ಹಿಂದೆ ಈ ದೇವಾಲಯ ಇರಲಿಲ್ಲ, ವಿದೇಶಿ ಆಕ್ರಮಣಕಾರರಿಂದಾಗಿ ನಶಿಸಿ ಹೋಗಿತ್ತು. ಪುನಃ ಈ ದೇವಸ್ಥಾನವನ್ನು ಪ್ರತಿಷ್ಠಾಪನೆಗೋಸ್ಕರ ಹಲವಾರು ಯುದ್ಧಗಳು ನಡೆದು, ಅನೇಕ ಹೋರಾಟಗಳು ನಡೆದು, ಅಸಂಖ್ಯಾತ ಭಕ್ತರ ಪ್ರಾಣ ಬಲಿದಾನದಿಂದಾಗಿ ಇವತ್ತು ಈ ರಾಮ ಮಂದಿರ ನಿರ್ಮಾಣವಾಗಿದೆ.
ನಮ್ಮ ದೇಶದ ಹೆಮ್ಮೆಯ ಪ್ರಧಾನಮಂತ್ರಿ, ವಿಶ್ವ ನಾಯಕ ನರೇಂದ್ರ ಮೋದಿ ಹಾಗೂ ಮುಖ್ಯಮಂತ್ರಿ ಯೋಗಿ ಆದಿತ್ಯನಾಥ್ ಹಾಗೂ ವಿಶ್ವ ಹಿಂದೂ ಪರಿಷತ್ನ ಮುಂದಾಳತ್ವದಲ್ಲಿ ರಾಮ ಮಂದಿರಕ್ಕೆ ಹೊಸ ಕಾಯಕಲ್ಪವನ್ನು ಕೊಟ್ಟಿದ್ದಾರೆ. ಈ ಒಂದು ಸಂದರ್ಭದಲ್ಲಿ ನಾವೆಲ್ಲ ದೇಶದ ಜನತೆ ಜಾತಿ, ಮತ, ಧರ್ಮ, ಪಂಥಗಳ ಭೇದವನ್ನು ಮರೆತು ಎಲ್ಲರೂ ರಾಮ ಒಂದು ಆಶಯದಂತೆ ನಾವೆಲ್ಲರೂ ಸಮಾನರು, ನಾವೆಲ್ಲರೂ ಸೋದರತ್ವದಿಂದ ಬಾಳಬೇಕು ಅನ್ನೋ ಒಂದು ಸಂದೇಶದೊಂದಿಗೆ ಇವತ್ತು ಅತ್ಯಂತ ಹರ್ಷದಾಯಕವಾದಂತಹ ಈ ಸಂದರ್ಭದಲ್ಲಿ ನಾವು ನಮ್ಮ ಗ್ರಾಮದ ಆಂಜನೇಯ ದೇವಸ್ಥಾನದಲ್ಲಿ ನಮ್ಮ ಊರಿನ ಹಿರಿಯರಾದ ವಿ.ಬಿ. ಕಾರ್ವಿಯವರ ನೇತೃತ್ವದಲ್ಲಿ ಈ ಆಂಜನೇಯ ದೇವಸ್ಥಾನದಲ್ಲಿ ಅನ್ನಪ್ರಸಾದ, ಭಜನೆ ಹಾಗೂ ಸಂಕೀರ್ತನೆಯನ್ನು ಹಮ್ಮಿಕೊಂಡಿದ್ದೇವೆ. ಈ ಒಂದು ಸಂದರ್ಭದಲ್ಲಿ ಎಲ್ಲ ರಾಮ ಭಕ್ತರಲ್ಲಿ, ದೇಶದ ಜನತೆಯಲ್ಲಿ ವಿನಂತಿಸಿಕೊಳ್ಳುವುದರೆ, ಮುಂಬರುವ ದಿನಗಳಲ್ಲಿ ನಾವೆಲ್ಲ ಸಹೋದರತ್ವದಿಂದ, ಶಾಂತಿಯಿಂದ ಬಾಳೋಣ ಅಂತ ಹೇಳ್ತಾ, ರಾಮನ ಆಶಯದಂತೆ ರಾಮರಾಜ್ಯವನ್ನು ಕಟ್ಟುವ ನಿಟ್ಟಿನಲ್ಲಿ ನಾವೆಲ್ಲ ಪ್ರಯತ್ನಿಸೋಣ ಅಂತ ಹೇಳ್ತಾ ನನ್ನ ವಂದನೆ ಸಲ್ಲಿಸ್ತೇನೆ.
ಜೈ ಶ್ರೀರಾಮ್.
ಜೈ ಶ್ರೀರಾಮ್.
ಜೈ ಶ್ರೀರಾಮ್.
ಜೈ ಶ್ರೀರಾಮ್.